ಮೊದಲನೇ ಬೆಳವಣಿಗೆಯಾಗಿ ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ವಿದ್ಯುಕ್ತ ಚಾಲನೆ ಸಿಕ್ಕಿದೆ. ಇಷ್ಟು ದಿನಗಳ ಕಾಲ ದಸರಾವನ್ನ ಈ ಬಾರಿ ಯಾರು ಉದ್ಘಾಟನೆ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದಾಗಿನಿಂದ ಘೋಷಣೆಯಾದ ಹೆಸರಿನ ಕುರಿತು ಬಹಳಷ್ಟು ವಿರೋಧ, ಟೀಕೆ ವ್ಯಕ್ತವಾಗಿತ್ತು. ಅವರು ಒಂದು ಧರ್ಮಕ್ಕೆ ಸೇರಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರ ಪ್ರಶಸ್ತಿ ಮತ್ತು ಅವರು ನಾಡಿಗೆ ಕೊಟ್ಟಂತಹ ಕೀರ್ತಿ, ಕೊಡುಗೆ ಎಲ್ಲವನ್ನ ಮರೆತು ಒಂದ್ ವಿರೋಧವನ್ನ ವೈಯಕ್ತಿಕ ನೆಲೆಯಲ್ಲಿ ಮಾಡ್ಲಾಯ್ತು. ಆದ್ರೆ ಈ ಎಲ್ಲವನ್ನ ಮೀರಿ ಇವತ್ತು ಬಾನು ಮುಷ್ತಾಕ್ ಅವರು, ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರು ಈ ಬಾರಿಯ ದಸರಾವನ್ನ ಉದ್ಘಾಟನೆ ಮಾಡಿದ್ದಾರೆ. ಬಹಳ ಒಂದ್ ರೀತಿ ಸಿಂಬಾಲಿಕ್ ಆಗಿ ಇವತ್ತಿನ ದಸರಾ ಉದ್ಘಾಟನೆ ಆಯ್ತು. ಜೊತೆಗೆ ಅವ್ರು ಏನ್ ಸಂದೇಶವನ್ನ ಕೊಡ್ಬೇಕು ಅದನ್ನ ಅತ್ಯಂತ ಮೌ ಅಂದ್ರೆ ಮೌನ ಅಂತಂದ್ರೆ ಮಾತಿನಲ್ಲಿ ಯಾವುದೇ ರೀತಿ ಗೌಜು ಗದ್ದಲ ಇಲ್ದಂಗೆ ಏನನ್ನ ತಲುಪಿಸ್ಬೇಕೋ ಅವರನ್ನ ವಿರೋಧ ಮಾಡಿದವರು ಮತ್ತು ಜನತೆಗೆ ಆ ಸಂದೇಶವನ್ನ ಅವರು ರವಾನೆ ಮಾಡಿದ್ದಾರೆ. ಮೊದಲಿಗೆ ಅವರಿಗೆ ಇವತ್ತು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಹೆಚ್ಚು ಗಮನ ಸೆಳೆದಿತ್ತು ಅವರ ವಸ್ತ್ರ. ಮೈಸೂರು ಸೀರೆಯನ್ನ, ಅಂದ್ರೆ ಹಳದಿ ಮತ್ತು ಹಸಿರು ಎರಡು ಮಿಕ್ಸ್ ಆಗಿದ್ದಂತಹ ಒಂದು ಸೀರೆಯನ್ನ ಅವರು ಧರಿಸಿದ್ರು. ಜೊತೆಗೆ ಮಲ್ಲಿಗೆ ಮುಡಿದಿದ್ರು. ಅಲ್ಲಿ ಅರ್ಚಕರು ಕೊಟ್ಟಂತಹ ಆರತಿಯನ್ನ ಸ್ವೀಕಾರ ಮಾಡಿದ್ರು, ನಮಸ್ಕಾರ ಮಾಡ್ಕೊಂಡ್ರು, ಅವ್ರು ಕೊಟ್ಟಂತ ಪ್ರಸಾದವನ್ನ ಸ್ವೀಕರಿಸಿದ್ರು, ಪುಷ್ಪಾರ್ಚನೆ ಮಾಡಿದ್ರು. ಆ ನಂತರದಲ್ಲಿ ಅವರು ಭಾಷಣಕ್ಕೆ ಬಂದ್ರು. ಈ ಸಂದರ್ಭದಲ್ಲಿ ಕೊಂಚ ಭಾವುಕರು ಕೂಡ ಆಗಿದ್ರು. ಭಾಷಣಕ್ಕೆ ಬಂದ ಸಂದರ್ಭದಲ್ಲಿ ಈ ನಾಡಿನ ಸೌಹಾರ್ದತೆ ಮತ್ತು ಹೇಗೆ ಬದುಕಬೇಕು ಅನ್ನೋದ್ರ ಕುರಿತಂತೆ ಸೂಚ್ಯವಾಗಿ ಏನನ್ನ ಎಲ್ಲಿಗೆ ಎಷ್ಟು ತಲುಪಿಸ್ಬೇಕು ಅಷ್ಟನ್ನ ಅವರು ತಲುಪಿಸಿದ್ದಾರೆ. ಆಕಾಶಕ್ಕೆ ಯಾವುದೇ ರೀತಿ ಭಿನ್ನ ಭೇದ ಇಲ್ಲ, ಅದೇ ರೀತಿಯಾಗಿ ಭೂಮಿಗೂ ಕೂಡ ಇಲ್ಲ, ನಾವು ಮಾತ್ರ ಅದನ್ನ ಮಾಡ್ಕೊಂಡಿರೋದು ಅಂತ ಬಹಳ ಸೊಗಸಾಗಿ ಅದನ್ನ ಹೇಳಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಅವರ ಭಾಷಣವನ್ನ ಅನುಮೋದಿಸ್ತಾ ಅವರ ಆಯ್ಕೆ ಸರಿಯಾಗಿತ್ತು ಮತ್ತು ಇವರೇ ಸರಿಯಾದ ಆಯ್ಕೆ ಅನ್ನೋದನ್ನ ಮತ್ತೊಮ್ಮೆ ಪ್ರತಿಪಾದನೆ ಮಾಡಿದ್ರು. ಇದೆಲ್ಲದರ ಜೊತೆಗೆ ರಾಜಕೀಯ ಕಾರಣ ಆಗಿದ್ದಂತಹ ಮತ್ತು ಬಿಜೆಪಿ ನಿರಂತರವಾಗಿ ವಿರೋಧ ಮಾಡ್ಕೊಂಡು ಬರ್ತಾ ಇತ್ತು. ಆ ಬಿಜೆಪಿಯ ನಾಯಕರೇ ನಮ್ಗೀಗ ವಿರೋಧ ಮಾಡೋದಕ್ಕೆ ಏನು ಇಲ್ಲ ಅಂತ ಇದನ್ನ ಇಲ್ಲಿಗೆ ಮುಗಿಸಿದ್ದಾರೆ. ಈ ಬಗ್ಗೆ ಇವತ್ತಿನ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು, ವಿದ್ವಾಂಸರು ಆಗಿರುವ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರಿದ್ದಾರೆ. ನಮಸ್ತೆ, ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ತೆ ನಮಸ್ತೆ.
ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಅವರೇ, ತಾವು ಕೂಡ ಆ ಭಾಷಣವನ್ನ ಕೇಳಿಸ್ಕೊಂಡ್ರಿ, ತಾವು ಅಲ್ಲಿದ್ರಿ ಆ ಇವತ್ತಿನ ಕಾರ್ಯಕ್ರಮದಲ್ಲಿ. ತಾವು ಇದನ್ನ ಹೇಗ್ ನೋಡ್ತೀರಿ? ಒಂದು ಸಂಕೇತ ಅಂತ ನೋಡ್ತೀರಾ? ವಿರೋಧ ಬಹಳಷ್ಟು, ಅದು ಅನ್ಯ ಧರ್ಮೀಯರು ಅನ್ನೋ ಕಾರಣಕ್ಕಾಗಿ, ಮಹಿಳೆ ಅನ್ನೋ ಕಾರಣಕ್ಕಾಗಿ, ಪ್ರಗತಿಪರತೆ ಅನ್ನೋ ಕಾರಣಕ್ಕಾಗಿ ಅದೆಲ್ಲವನ್ನ ಮೆಟ್ಟಿ ನಿಂತು ಅವ್ರು ಇವತ್ತು ಉದ್ಘಾಟನೆ ಮಾಡಿದ್ದು, ಆಮೇಲೆ ಅವರು ಸಾರಿರುವ ಸಂದೇಶ, ಇದೆಲ್ಲದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಬಿಜೆಪಿಯವರ ಮುಸ್ಲಿಂ ದ್ವೇಷ ಹೊಸತೇನೂ ಅಲ್ಲ, ಅವರ ಇಡೀ ರಾಜಕೀಯವೇ ಮುಸ್ಲಿಂ ದ್ವೇಷದಿಂದಲೇ ಹುಟ್ಟಿರೋದು. ಹಾಗಾಗಿ ಮುಸ್ಲಿಮರ ವಿಷಯಕ್ಕೆ ಬಂದಾಗ ಅವರು ಬಹಳ ಎಚ್ಚರಿಕೆಯಿಂದ ಏನನ್ನಾದರೂ ತೆಗೆದು ಕಾಲು ಕೆರೆದು ಜಗಳ ಮಾಡೋದು ಇದ್ದೇ ಇದೆ. ಹಾಗಾಗಿ ಬಾನು ಮುಷ್ತಾಕ್ ಅವರು ಕನ್ನಡದ ಬಹಳ ದೊಡ್ಡ ಲೇಖಕರು. ಅವರ ಯಾವ ಪುಸ್ತಕಗಳನ್ನು ಓದದವರು ಮತ್ತು ಅವರು ಕನ್ನಡದಲ್ಲಿ ಬರೆದು ಕನ್ನಡಕ್ಕೆ ಒಂದು ಬೂಕರ್ ಪ್ರಶಸ್ತಿ ತಂದು ಕೊಟ್ಟಿದ್ದಾರೆ ಎಂಬುದನ್ನು ಕೂಡ ಮರೆತು ಬೇರೆ ಬೇರೆ ಕಾರಣಗಳಿಂದ ಅವರನ್ನ ಹೀಯಾಳಿಸಲಾಯಿತು. ಹೀಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಕೂಡ ಹೋಗಿದ್ದೆ. ನಾನು ಸಾಮಾನ್ಯವಾಗಿ ದಸರಕ್ಕೆಲ್ಲ ಹೋಗುದು ಕಡಿಮೆ, ಇವತ್ತು ಹೋಗಿದ್ದೆ ಯಾಕೆ ಅಂತಂದ್ರೆ ಬಾನು ಅವರ ಜೊತೆಯಲ್ಲಿ ನಾವು ನಿಲ್ಲಬೇಕು ಎಂಬ ಕಾರಣಕ್ಕೆ. ಆ ನಾವೆಲ್ಲ ಹೋಗಿದ್ವಿ, ಜನ ತುಂಬಾ ಬಂದಿದ್ರು ಮತ್ತು ಯಾವುದೇ ಅಹಿತಕರ ಘಟನೆ ಆಗಬಾರದು ಎಂಬ ಕಾರಣಕ್ಕೆ ಸಾಕಷ್ಟು ಪೊಲೀಸ್ ಭದ್ರತೆಯನ್ನು ಕೂಡ ಕೊಡಲಾಗಿತ್ತು. ಅದೆಲ್ಲ ಬಿಟ್ಟು ಬಿಟ್ಟರು ಕೂಡ ಕಾರ್ಯಕ್ರಮ ಅದ್ಭುತವಾಗಿತ್ತು. ನಾನು ಕಳೆದ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಲ್ಲಿ ಇಷ್ಟು ಚಂದದ ಕಾರ್ಯಕ್ರಮ ನೋಡಿಯೇ ಇಲ್ಲ. ಅದಕ್ಕೆ ಕಾರಣಗಳು ಹಲವಿದೆ. ಯಾಕಂದ್ರೆ ಅಲ್ಲಿ ಯಾರಾದರೂ ಇವರನ್ನು ವಿರೋಧ ಮಾಡಬಹುದಾ, ವಿರೋಧ ಮಾಡಿದ್ರೆ ನಾವು ಹೇಗೆ ನಡ್ಕೋಬೇಕು ಮತ್ತು ಮಾಧ್ಯಮಗಳು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸ್ತವೆ ಇತ್ಯಾದಿ ಎಲ್ಲ ಗಮನದಲ್ಲಿ ಇಟ್ಟುಕೊಂಡು ನಾವು ಅಲ್ಲಿ ಹೋದ್ವಿ. ಸ್ವಲ್ಪ ಟೆನ್ಷನ್ ಅಲ್ಲಿ ಇದ್ವಿ, ನಾವೆಲ್ಲರೂ ಕೂಡ ಟೆನ್ಷನ್ ಅಲ್ಲಿ ಇದ್ವಿ. ಆದ್ರೆ ಅಂತ ಯಾವ ಘಟನೆಗಳು ಕೂಡ ನಡೀಲಿಲ್ಲ. ಬಾನು ಮುಷ್ತಾಕ್ ಒಬ್ಬಳು ಲೇಖಕಿಯಾಗಿ ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ತಾನು ಅನುಸರ ಅನುಸರಿಸಬೇಕಾದಂತಹ ಪ್ರದೇಶದ ಅಗತ್ಯಗಳಿಗೆ ಅನುಗುಣವಾಗಿ ಅವರು ತುಂಬಾ ಚೆನ್ನಾಗಿ ನಡ್ಕೊಂಡ್ರು. ಅವರು ಎಲ್ಲಿಯೂ ಕೂಡ ಈಗ ಎಷ್ಟೋ ಬಾರಿ ನಾನ್ ಮುಸ್ಲಿಮರು ಕೂಡ ಪೂಜೆ ಮಾಡದೆ ವೇದಿಕೆಗೆ ಬಂದು ಉದ್ಘಾಟನೆ ಮಾಡಿದ ಉದಾಹರಣೆಗಳು ನಮ್ಮ ಹತ್ರ ಇದೆ. ಆಮೇಲೆ ನಾನು ಅದು ಮಾಡಲ್ಲ ಇದು ಮಾಡಲ್ಲ, ಬೇಕಾದ್ರೆ ಉದ್ಘಾಟನೆ ಮಾಡ್ತಾನೆ, ಹೀಗೆಲ್ಲ ಹೇಳಿದ್ದನ್ನು ನಾವು ಕಂಡಿದ್ದೇವೆ. ಆದ್ರೆ ಬಾನು ಅವರು ನಾವು ನೋಡಿದ್ದೇವೆ
ಅಲ್ಲ, ನಾವು ನೋಡಿದೀವಿ. I think Bargur Ramachandra ಅವರು ಹಾಗೇನೆ ಉದ್ಘಾಟನೆ ಮಾಡಿದ್ರು ಅಂತ ಅನ್ಕೊಳ್ತೀನಿ ಅಲ್ವಾ ಸರ್?
ಹಾಗೇನೆ ಮಾಡಿದ್ರು. ಆದ್ರೆ ಬಾನು ಅವರು ಅಂತದ್ದೇನು ಮಾಡ್ಲಿಲ್ಲ. ಆ ತಲೆಗೆ ಒಳ್ಳೆ ಮೈಸೂರು ಮಲ್ಲಿಗೆ ಹೂವಿಟ್ಟು ಒಳ್ಳೆ ಸೀರೆ ಉಟ್ಟು ಅವರು ಆ ಚಾಮುಂಡೇಶ್ವರಿಯ ಮುಂದೆ ಅಲ್ಲಿ ಏನು ನಿರೀಕ್ಷೆ ಅಂದ್ರೆ ಆ ದೇವಸ್ಥಾನದ ಚೌಕಟ್ಟಿನೊಳಗೆ ಏನು ಆಗಬೇಕೋ ಅದನ್ನು ಯಾವ ತಕರಾರುಗಳು ಇಲ್ಲದೆ ಅವರು ಅದನ್ನ ಮಾಡಿದ್ರು. ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ನಾನು ವಿಶೇಷವಾಗಿ ಗಮನಿಸಿದೆ, ಅವರು ತಾನೇ ಬಾನು ಅವರ ರಕ್ಷಣೆಗೆ ನಿಂತಿದ್ದೀನಿ ಎಂಬ ಒಂದು ಟೋನಲ್ಲಿ ಈ ಈ ಕೋಳಿ, ದೊಡ್ಡ ಕೋಳಿಗಳು ಸಣ್ಣ ಮರಿಗಳನ್ನ ಎತ್ಕೊಂಡ್ ಬರ್ತಾವಲ್ಲ, ಆ ತರ ರಕ್ಷಣೆ ಕೊಟ್ಟು ವೇದಿಕೆಗೆ ಕರ್ಕೊಂಡ್ ಬಂದ್ರು ಅವರು. ನನಗೆ ನಾನು ಜೀವಮಾನದಲ್ಲಿ ಅಂತ ಒಂದು ಘಟನೆಯನ್ನು ಕಂಡಿಲ್ಲ ನಾನು. ಈಗ ಪೊಲೀಸರ ಭದ್ರತೆಯಲ್ಲಿ ಬರುವುದು ಅದೆಲ್ಲ ಇದ್ದೇ ಇರ್ತದೆ, ಆದ್ರೆ ಸಿದ್ದರಾಮಯ್ಯನವರು ಸ್ವತಃ ಇಂಟ್ರೆಸ್ಟ್ ತಗೊಂಡು ಬಂದ್ರು. ಹಾಗಾಗಿ ಆ ಇಡೀ ಕಾರ್ಯಕ್ರಮದಲ್ಲಿ ಅನುಚಿತವಾಗಿ ಬಾನುವಾಗಲಿ ಮುಖ್ಯಮಂತ್ರಿಗಳಾಗಲಿ ಇತರರಾಗಲಿ ಯಾರೂ ನಡ್ಕೊಳ್ಳದೇ ಇರುವುದಿದೆಯಲ್ಲ, ಇದು ಬಹಳ ಮಹತ್ವದ್ದು ಮತ್ತು ಇದರಿಂದ ಭಾರತ ದೇಶಕ್ಕೆ ಒಂದು ದೊಡ್ಡ ಸಂದೇಶ ಹೋಗಿದೆ ಅಂತ. ಭಾಷಣದಲ್ಲಿ ಬಾನು ಅವರು ಅದನ್ನು ಹೇಳಿದ್ರು, ನನ್ನ ಮನೆ ಒಳಗಿನ ಧರ್ಮವನ್ನ ನಾನು ಬೀದಿಗೆ ಎಂದೂ ತಂದಿಲ್ಲ. ನೋಡಿ, ಸಮಸ್ಯೆ ಇರುವುದೇ ಮನೆಯ ಒಳಗಡನ ಧರ್ಮವನ್ನು ಬೀದಿಗೆ ತಂದು ಅದರಿಂದ ಮಾಡುವ ರಾಜಕೀಯದಲ್ಲಿ ಇರುವುದು. ಅದಕ್ಕೆ ಬಹಳ ಪರೋಕ್ಷವಾಗಿ ಅವರು ನಾನು ಎಂದೂ ಕೂಡ ಅಂತ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರು. ಆಮೇಲೆ ಸುಮಾರು ಹದಿನೈದು ಇಪ್ಪತ್ತು ನಿಮಿಷದವರು ಭಾಷಣದಲ್ಲಿ ದ್ವೇಷ ಇರಲಿಲ್ಲ, ಬೇರೆಯವರ ಬಗ್ಗೆ ಬೈಗಳುಗಳು ಇರ್ಲಿಲ್ಲ, ಅಥವಾ ನಿರಂತರವಾಗಿ ತನ್ನ ಮೇಲೆ ಆಗುತ್ತಿದ್ದಂತಹ ಹಲ್ಲೆಗಳಿಗೆ ಅವರು ಉತ್ತರ ಕೊಡುವ ಗೋಜಿಗೂ ಕೂಡ ಹೋಗ್ಲಿಲ್ಲ. ಭಾರತದ ಭವ್ಯ ಪರಂಪರೆ, ಭಾರತದ ವೈವಿಧ್ಯಮಯ ಪರಂಪರೆ, ಆಮೇಲೆ ಅವರ ಅಜ್ಜ ಜಯಚಾಮರಾಜೇಂದ್ರ ಒಡೆಯರವರ ಕಾಲಘಟ್ಟದಲ್ಲಿ ಜಯಚಾಮರಾಜೇಂದ್ರ ಒಡೆಯರಿಗೆ ಕಾವಲುಗಾರರಾಗಿ ಕೆಲಸ ಮಾಡಿದನ್ನ ನೆನೆಸಿಕೊಂಡು ಹೆಂಗೆ ಹಿಂದೂ ಮತ್ತು ಮುಸ್ಲಿಮಗಳು ಮುಸ್ಲಿಮರು ಒಟ್ಟಿಗೆ ಬದುಕಿದ್ರು ಎಂಬ ಒಂದು ಚರಿತ್ರೆಯನ್ನ ಸಂಕ್ಷಿಪ್ತವಾಗಿ ಹೇಳಿ, ಭಾರತದ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಕುವೆಂಪು ಅವರ ಮಾತನ್ನು ಕೂಡ ಅವರು ಆ ತೆಕ್ಕೊಂಡ್ರು. ಹೀಗಾಗಿ ಬಹಳ ಪ್ರೌಢವಾದ ಭಾಷಣ ಅದು. ಆ ನಾನು ಕೇಳ್ತಾ ಕೇಳ್ತಾ ಸ್ವಲ್ಪ ಭಾವುಕನು ಕೂಡ ಆಗಿದ್ದೆ. ಇಂಥ ಹೆಣ್ಣು ಮಗಳನ್ನ ದ್ವೇಷಿಸ್ಲಿಕ್ಕೆ ಜನಕ್ಕೆ ಮನಸ್ಸಾದರೂ ಹೇಗೆ ಬರ್ತದೆ ಅಂತ ಮನಸ್ಸಿನೊಳಗೆ ಅಂದುಕೊಳ್ತಿದ್ದೆ. ಹಾಗಾಗಿ ದಸರಾ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮಾತ್ರ ಅಲ್ಲ, ಒಂದು ಒಳ್ಳೆಯ ಸಂದೇಶವನ್ನ ಅವರು ದೇಶಕ್ಕೆ ಕೊಟ್ಟಿದ್ದಾರೆ.
ಡನ್. ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರೇ, ಎರಡು ವಿಚಾರಗಳು.
ಆ ಅಯ್ಯ
ಒಂದು, ನೀವು ಸಿದ್ದರಾಮಯ್ಯನವರ ಬಗ್ಗೆ ಹೇಳಿದ್ರಿ, ಅಂದ್ರೆ ಒಂದು ಕೋಳಿ ತನ್ನ ಮರಿಗಳನ್ನ ಹೇಗೆ ತನ್ನ ರೆಕ್ಕೆಯಲ್ಲಿ ಕಾಪಾಡುತ್ತೆ ಆತರ ಕಾಪಾಡಿದ್ದಾರೆ ಅಂತ. ಬೇರೆ ಯಾರೇ ಆ ಸ್ಥಾನದಲ್ಲಿ ಇದ್ರೂ ಕೂಡ ವ್ಯಕ್ತವಾಗಿರೋ ವಿರೋಧ ಬಹುತೇಕ ಅಂದ್ರೆ ಬರೀ ಹಿಂದುತ್ವ ಮತ್ತು ಸಂಘ ಪರಿವಾರ ಅಥವಾ ಬಿಜೆಪಿ ನಾಯಕರಿಂದ ಅಲ್ಲ, ಬೇರೆ ಕಡೆಯಿಂದಲೂ ವ್ಯಕ್ತವಾಯ್ತು, ಅಂದ್ರೆ ಪರೋಕ್ಷವಾಗಿ ಬೇಕಾ ಇವರ ಆಯ್ಕೆ ಬೇಕಾ ಅನ್ನೋ ರೀತಿಯಲ್ಲಿ. ಆದ್ರೆ ಅವರ ನಿರ್ಧಾರದಿಂದ ಎಲ್ಲೂ ಕೂಡ ಹಿಂದೆ ಸರದಿಲ್ಲ. ಈ ಅವರ ಈ ಬದ್ಧತೆ ಬಗ್ಗೆ ಏನ್ ಅನ್ಸುತ್ತೆ, ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಇಲ್ಲ, ಅದು
ಜೊತೆಗೆ ಹಾ ಆ
ನಮ್ ನಮ್ಮ ಕಾಲದ ಕೋಮುವಾದ ಬೆಳವಣಿಗೆ, ಅದರಿಂದ ಹುಟ್ಟುವ ರಾಜಕೀಯ, ದಿನನಿತ್ಯ ನಾವು ಕೇಳುವ ದ್ವೇಷ ಭಾಷಣಗಳು, ಇದು ಎಲ್ಲದರ ನಡುವೆ ಬಾನು ಮುಷ್ತಾಕ್ ಅವರ ಬಗೆಗೆ ಸಿದ್ದರಾಮಯ್ಯನವರು ತೆಗೆದುಕೊಂಡ ನಿಲುವು ನೋಡಿ.
ಹಾ
ಅವರು ಒಂದ್ಸಾರಿ ಬಾನು ಮುಷ್ತಾಕ್ ಅವರು ದಸರಾವನ್ನು ಉದ್ಘಾಟಿಸ್ತಾರೆ ಅಂತ ಹೇಳಿದ ಮೇಲೆ ಇವತ್ತಿನವರೆಗೆ ಅದರ ಬಗ್ಗೆ ಮಾತಾಡ್ಲಿಲ್ಲ ಅವರು. ಯಾಕಂದ್ರೆ ಅವರು ಬಹಳ ಕಾನ್ಫಿಡೆಂಟ್ ಆಗಿದ್ರು. ಅವರು, ನಾನು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿಯೇ ಮಾಡ್ತೇನೆ ಎಂಬ ಆತ್ಮವಿಶ್ವಾಸ. ಯಾಕಂದ್ರೆ ಅವರು ಸಂವಿಧಾನಕ್ಕೆ ವಿರೋಧವಾದಂತ ಒಂದು ತೀರ್ಮಾನ ತಗೊಳ್ಳಿಲ್ಲ. ಬಹು ಬಹು ಜನರ ಭಾವನೆಗಳಿಗೆ ನೋಡಿ, ಕೆಲವರು ಗಲಾಟೆ ಮಾಡ್ತಾರೆ ಅಂತಂದ್ರೆ ಎಲ್ಲ ಹಿಂದೂಗಳು ಗಲಾಟೆ ಮಾಡ್ತಾರೆ ಅಂತ ಅಲ್ಲ. ಈಗ ನಾನು ಕೂಡ ಹಿಂದುವೇ, ನಾನು ಗಲಾಟೆ ಮಾಡಿಲ್ಲ, ನಾನು ಅವರನ್ನು ಸ್ವಾಗತಿಸ್ತೇನೆ. ಏನಾಗಿದೆ ಅಂತಂದ್ರೆ, ಮುಸ್ಲಿಮರನ್ನು ವಿರೋಧಿಸುವವರು ಹಿಂದೂಗಳು ಎಂಬುದು ಒಂದು ಕಥನವನ್ನು ಕಟ್ಟಿದೆ. ಮುಸ್ಲಿಮರನ್ನು ಎಲ್ಲ ಹಿಂದೂಗಳು ವಿರೋಧ ಮಾಡುವುದಿಲ್ಲ. ಆಮೇಲೆ ನಾವೆಲ್ಲ ಬಾನು ಮುಷ್ತಾಕ್ ನಾವೆಲ್ಲ ಕಳೆದ ನಲವತ್ತು ವರ್ಷದಿಂದ ಒಟ್ಟಿಗೆ ಕೆಲಸ ಮಾಡಿದವರು. ಹಾಗಾಗಿ ಅವರು ಅವರ ವಿಚಾರಗಳು, ಅವರ ಹೋರಾಟಗಳು, ಆಮೇಲೆ ಕೆಲವು ಅವರ ವೈಯಕ್ತಿಕ ವಿಷಯಗಳು ಇದೆಲ್ಲ ನಮಗೆ ಗೊತ್ತು. ನಾವು ಪರಸ್ಪರ ಗೌರವದಿಂದಲೇ ಬದುಕಿದ್ದು. ಸಿದ್ದರಾಮಯ್ಯನವರು ಇದನ್ನ ಬಹಳ ಆ ಒಂದು ಅಂದ್ರೆ ಒಬ್ಬ ರಾಜಕಾರಣಿ ಅದನ್ನ ತನ್ನದೇ ಆದಂತ ತಂತ್ರದ ಮೂಲಕ ಹೇಗೆ ಎದುರಿಸಬಹುದು ಎಂಬುದನ್ನ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇವತ್ತು ಕೂಡ ಅವರು ಪರೋಕ್ಷವಾಗಿ ಹೇಳಿದ್ರು, ಬಾನು ಅವರನ್ನ ವಿರೋಧ ಮಾಡಿದವರ ಬಗ್ಗೆ ಯಾರ ಹೆಸರು ಹೇಳಲಿಲ್ಲ, ಅವರು ಹೇಳಿದ್ರು. ಆದ್ರೆ ಅವರ ಮಾತಿನಲ್ಲಿ ಹೆಚ್ಚಿದ್ದದ್ದು ಹೈಕೋರ್ಟ್ ಬಾನು ಪರವಾಗಿ ತೀರ್ಮಾನ ಕೊಟ್ಟದ್ದು, ಸಂವಿಧಾನ ಅವರ ಪರವಾಗಿ ನಿಂತದ್ದು, ಮತ್ತು ಸಂವಿಧಾನ ನಾವೆಲ್ಲರೂ ಒಟ್ಟಿಗೆ ಬದುಕಲಿಕ್ಕೆ ಬೇಕಾದಂತ ಒಂದು ವಾತಾವರಣವನ್ನ ಕಲ್ಪಿಸಿಕೊಟ್ಟದ್ದು, ಅದನ್ನ ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಅದನ್ನ ಬಾನು ಕೂಡ ನೇರವಾಗಿ ಸಂವಿಧಾನವನ್ನು ಹೇಳದಿದ್ರು ಕೂಡ ಭಾಷಣದಲ್ಲಿ ಹೇಳಿದ್ರು. ಹಾಗಾಗಿ ನನಗೆ ಇವತ್ತಿನ ದಸರಾ ಉತ್ಸವ ಏನಿದೆ ಅದು ಬರೀ ಒಂದು ಉತ್ಸವ ಆಗಿರ್ಲಿಲ್ಲ, ಬದಲಾಗಿ ನಮ್ಮ ವೈವಿಧ್ಯತೆಗೆ ಮತ್ತು ಆ ವೈವಿಧ್ಯಕ್ಕೆ ತಂದುಕೊಡುವ ಗೌರವಕ್ಕೆ ಆ, ಮಾಡಿದ ವ್ಯಾಖ್ಯಾನದ ಹಾಗಿತ್ತದು. ಆ
ಸರಿ, ಡನ್. ಇನ್ನು ಬಾನು ಮುಷ್ತಾಕ್ ಅವರ ಆಯಾಮದಿಂದ ನೋಡೋದಾದ್ರೆ, ಆ ಒಂದು ಅಂದ್ರೆ ನಿಮ್ಗೆ ಈ ಹಿಂದುತ್ವ ಮೂಲಭೂತವಾದ ಏನಿದೆ ಅದು ಬಿಜೆಪಿ ಅಥವಾ ಕೆಲವರು, ಅದೇ ರೀತಿ ಮುಸ್ಲಿಂ ಮೂಲಭೂತವು ಮೂಲಭೂತವಾದ ಕೂಡ ಇದೆ. ಅಂದ್ರೆ ಹೀಗೆ ಇರಬೇಕು, ಈ ಚೌಕಟ್ಟಿನ ಒಳಗೇನೆ ಸಮುದಾಯದ ಹೆಣ್ಮಕ್ಳು ಇರ್ಬೇಕು ಅಂತ ಅದನ್ನ ಮೀರಿ ನಿಂತವರು ಮೊದ್ಲಿಂದಲೂ ಕೂಡ. ಅದೇ ಕಾರಣಕ್ಕಾಗಿ ಸಮುದಾಯದ ವಿರೋಧವನ್ನು ಎದುರಿಸಿದವರು, ಅದೇ ಸಮುದಾಯದ ಹೆಣ್ಮಕ್ಳ ಕುರಿತಂತೆ ಅವರು ಬರೆದಿರುವಂತ ಪುಸ್ತಕಕ್ಕೆ ಸಿಕ್ಕಿರೋ ಪ್ರಶಸ್ತಿ ಇದು. ಈ ಸಂದರ್ಭದಲ್ಲಿ ಅಂದ್ರೆ ಜಾ ನಿಜವಾದ ಜಾತ್ಯತೀತತೆಯನ್ನ ಅವ್ರು ಇವತ್ತು ತೋರ್ಸಿದ್ರ ಅಂದ್ರೆ ನೀವು ಯಾರನ್ನೂ ಎಲ್ಲೂ ಕಟ್ ಹಾಕೋಕ್ ಆಗೋದಿಲ್ಲ, ಕಟ್ ಹಾಕಿದ್ರೆ ಅದೊಂದ್ ಜೀವನನು ಮತ್ತು ಒಂದ್ ಸಮಾಜ ಒಂದ್ ಮನುಕುಲ ಆಗೋದಿಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಆಗೋದಿಲ್ಲ ಅಂತ ಎರಡೂ ಕಡೆ ಒಂದ್ ಸಂದೇಶ ಕೊಟ್ರ, ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನ್ ಸರ್?
ಇಲ್ಲ, ಕೊಟ್ಟಿದ್ದಾರೆ. ಒಂದು ನಮ್ಮ ಭಾರತ ದೇಶದಂತ ಒಂದು ಅತ್ಯಂತ ವೈವಿಧ್ಯಮಯ ದೇಶದಲ್ಲಿ ಮನುಷ್ಯ ಗಂಡಾಗ್ಲಿ ಹೆಣ್ಣಾಗ್ಲಿ ಹೇಗೆ ಬದುಕಬೇಕು, ಒಂದು ಸಾಮರಸ್ಯದಿಂದ ಬದುಕಬೇಕು ಎಂಬ ಒಂದು ದೊಡ್ಡ ಸಂದೇಶವನ್ನ ಅವರು ತಮ್ಮ ನಡವಳಿಕೆಯಲ್ಲೇ ತೋರಿಸಿದ್ರು. ಆಮೇಲೆ ಈ ಕೆಲವರು ಹೇಳ್ತಾ ಇದ್ರು, ಈಗ ನಾನು ಏನು ಫೇಸ್ಬುಕ್ ಇತ್ಯಾದಿಗಳಿಗೆ ನೋಡ್ತಾ ಇದ್ದೇನೆ, ಅವ್ರು ಅಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡ್ರು, ಇಲ್ಲಿ ಕಾಂಪ್ರಮೈಸ್, ಅದಲ್ಲ. ಅದು ಈಗ ಅವರು ಹೇಳಿದ್ರು ಭಾಷಣದಲ್ಲಿ, ನಾನು ಅನೇಕ ಹಿಂದೂಗಳ ಮನೆಗೆ ಹೋಗಿದ್ದೇನೆ, ಪೂಜೆ ಮಾಡಿದ್ದೇನೆ, ದೇವರಿಗೆ ಕೈ ಮುಗ್ದಿದ್ದೇನೆ, ನನ್ನ ಧರ್ಮಕ್ಕೆ ಏನು ತೊಂದರೆ ಇರಲಿಲ್ಲ ಅಂತ. ನೋಡಿ, ಇಲ್ಲಿ ಎರಡು ಇದೆ. ಈಗ ಅವರು ದೇವಸ್ಥಾನದ ಒಳಗಡೆ ಹೋದಾಗ ದೇವಸ್ಥಾನಕ್ಕೆ ಅಪಚಾರ ಆಗದಾಗೆ ನಡ್ಕೊಂಡ್ರು. ಅದು ಯಾರೇ ಭಾರತೀಯ ಒಬ್ಬ ಇನ್ನೊಂದು ಪ್ರದೇಶಕ್ಕೆ ಹೋದಾಗ ಆ ಪ್ರದೇಶದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ನಡವಳಿಕೆಗಳಿಗೆ ಅವರು ಕೊಡುವ ಗೌರವ. ಆಮೇಲೆ ಅವರು ವೇದಿಕೆಗೆ ಬಂದ ಮೇಲೆ ಭುವನೇಶ್ವರಿಗೆ ಹೂವು ಹಾಕಿದ್ರು, ಪೂಜೆ ಮಾಡಿದ್ರು. ದೇವಸ್ಥಾನದ ಒಳಗಡೆ ಅವರು ಪೂಜೆ ಮಾಡಲಿಲ್ಲ. ದೇವಸ್ಥಾನದ ಒಳಗಡೆ ಪೂಜೆ ಮಾಡೋದು ಯಾರಂದ್ರೆ ಬ್ರಾಹ್ಮಣರು, ವೈದಿಕ ಬ್ರಾಹ್ಮಣರು ಪೂಜೆ ಮಾಡ್ತಾರೆ. ಅವರು ನಮಗೆ ಫಲ ಪುಷ್ಪಗಳನ್ನು ಕೊಟ್ರೆ ನಾವು ಅದನ್ನು ತಕ್ಕೊಳ್ಬಹುದು, ಯಾರು ಬೇಕಾದ್ರೂ ತಕ್ಕೊಳ್ಬಹುದು. ಆಸಕ್ತಿ. ಈಗ ನಾನು ನೋಡಿ, ವೈಯಕ್ತಿಕವಾಗಿ ನಾನು ಯಾವ ದೇವರನ್ನು ಕೂಡ ನಂಬೋದಿಲ್ಲ, ಆದ್ರೆ ನಾನು ನೋಡದ ದೇವಸ್ಥಾನಗಳೇ ಇಲ್ಲ ಭಾರತದಲ್ಲಿ. ಕಾಶಿಯಿಂದ ಶುರು ಆದ್ರೆ ತಮಿಳುನಾಡಿನ ಮಧುರೈ ಮೀನಾಕ್ಷಿ ನೋಡ್, ಯಾಕಂದ್ರೆ ಅಲ್ಲಿ ಆರ್ಕಿಟೆಕ್ಚರ್ ಇರ್ತದೆ, ಅಲ್ಲಿ ಆಚರಣೆಗಳಿರ್ತದೆ, ಜನ ಹೇಗೆ ಅದನ್ನು ನೋಡ್ತಾರೆ ಅಂತ ಒಂದು ಭಾರತೀಯರು ಹೇಗೆ ಬದುಕುತ್ತಾರೆ ಎಂಬ ಒಂದು ಒಂದು ಜ್ಞಾನ ಕೂಡ ಅದು ಒಂದು ಬೇರೆ. ಆದ್ರೆ ಅವರು ವೇದಿಕೆಗೆ ಬಂದ ಮೇಲೆ ಏನಾಗ್ತಾರೆ ನೋಡಿ, ನಂಗೆ ಅಲ್ಲಿ ಯಾರೋ ಹೇಳಿದ್ರು ಇದು ಉತ್ಸವ ಮೂರ್ತಿ ಅಂತ. ಈಗ ಗರ್ಭಗುಡಿಯ ದೇವರಿಗೆ ಇರುವಂತ ಪಾವಿತ್ರ್ಯ ಇದೆಯಲ್ಲ, ಅದು ಪೂರ್ತಿ ಉತ್ಸವ ಮೂರ್ತಿಗೆ ಇರಲ್ಲ. ಈ ಉತ್ಸವ ಮೂರ್ತಿಯನ್ನ ಮೂಲ ದೇವರ ಹಾಗೆ ಮಾಡಿ ಹೊರಗೆ ತರ್ತಾರೆ. ಒಂದು ಸಾರಿ ದೇವಸ್ಥಾನದ ಗರ್ಭಗುಡಿಯಿಂದ ದೇವರು ಹೊರಗೆ ಬಂದ ಮೇಲೆ ಅದು ಮೂಲ ಪಾವಿತ್ರ್ಯವನ್ನು ಉಳಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂತಂದ್ರೆ ಈಗ ಈ ದೇವರು ಜನಗಳ ನಡುವೆ ಇರ್ತಾರೆ. ದೇವಸ್ಥಾನದಲ್ಲಿ ಸ್ಯಾಂಕ್ಟಮ್ ಸ್ಯಾಂಕ್ಟೋರಿಯಂ ಅಂತ ಗರ್ಭಗುಡಿಯ ಒಳಗಡೆ ಇದ್ದಾಗ ಅದಕ್ಕೆ ಪಾವಿತ್ರ್ಯ ಇದೆ, ಬಾಗಿಲು ಹಾಕ್ತಾರೆ. ಹೊರಗಡೆ ಬಂದ ಮೇಲೆ ಅದು ಪಬ್ಲಿಕ್ ಆಯ್ತು. ದೇವರುಗಳು ಪಾವಿತ್ರ್ಯದ ಜಾಗದಿಂದ ಸೆಕ್ಯುಲರ್ ಜಾಗಕ್ಕೆ ಒಂದು ಚಲಿಸುವ ಪರಿಕ್ರಮ ಇದೆಯಲ್ಲ, ಅದು ನಮ್ಮ ಜಾತ್ರೆಗಳನ್ನು ಸೃಷ್ಟಿ ಮಾಡಿತ್ತು. ದೇವಸ್ಥಾನಗಳಲ್ಲಿ ಆ ದೇವರು ಸೆಕ್ಯುಲರ್ ಸ್ಪೇಸಿಗೆ ಬಂದು ಎಲ್ಲರನ್ನೂ ಭೇಟಿ ಮಾಡಿ ಎಲ್ಲರಿಗೂ ಆಶೀರ್ವಾದ ಮಾಡಿ, ಅಲ್ಲಿ ಧರ್ಮ ಗಿರ್ಮ ನೋಡಲ್ಲ ಅವರು. ಯಾರು ಬೇಕಾದ್ರೂ ನೀವು ಹೋಗಿ, ಈಗ ನಮ್ಮ ಊರಿನಲ್ಲಿ ಪಂಜ ಅಂತ ಇತ್ತು, ಪಂಜದಲ್ಲಿ ದೇವರು ಗರ್ಭಗುಡಿಯಿಂದ ಹೊರಗೆ ಬಂದ ಮೇಲೆ ನಾವೆಲ್ಲ ಹೋಗಿ ಆ ದೇವರನ್ನು ಮುಟ್ಟಿ ನಮಸ್ಕಾರ ಮಾಡಿ ಏನೋ ಮಾಡ್ಬೋದಾಗಿತ್ತು. ಆದ್ರೆ ಗರ್ಭಗುಡಿ ಒಳಗೆ ನಿಮಗೆ ಹಾಗೆ ಮಾಡಕ್ಕೆ ಆಗಲ್ಲ. ಆದ್ದರಿಂದ ದೇವರು ಸೆಕ್ಯುಲರ್ ಸ್ಪೇಸಿಗೆ ಬಂದ ಮೇಲೆ, ಅಂದ್ರೆ ಸ್ಟೇಜಿಗೆ ಬಂದ ಮೇಲೆ, ಆ ಸ್ಟೇಜಿನಲ್ಲಿ ರಾಜಕಾರಣಿಗಳು ಇರ್ತಾರೆ, ನನ್ನಂತವ್ರು ಇರ್ತಾರೆ, ಮಹಿಳೆಯರು ಇರ್ತಾರೆ, ಬೇರೆ ಬೇರೆ ರಿಲಿಜನ್ ಅವರು ಇರ್ತಾರೆ, ದಲಿತರು ಇರ್ತಾರೆ. ದೇವರಿಗೆ ಅದರಿಂದ ಯಾವ ತೊಂದರೆ ಕೂಡ ಆಗುದಿಲ್ಲ. ಆದ್ದರಿಂದ ಉತ್ಸವ ಮೂರ್ತಿಗೆ ಅವರು ಕೈ ಮುಗ್ದಿದ್ದಾರೆ ಮತ್ತು ಪೂಜೆ ಮಾಡಿದ್ದಾರೆ, ಹೂವು ಹಾಕಿದ್ದಾರೆ. ಇದರಿಂದ ದೇವರಿಗೂ ತೊಂದರೆ ಇಲ್ಲ. ಯಾಕೆಂದ್ರೆ ಅವರು ಉತ್ಸವ ಮೂರ್ತಿ. ಅದು ನಾವು ಹೇಳ್ತೀವಲ್ಲ ರಾಜಕಾರಣದಲ್ಲಿ, ಏ ಅವ ಏನು ಮಾಡಲ್ಲ ಕಣೆ, ಅವ ಬರೀ ಉತ್ಸವ ಮೂರ್ತಿ ಅಂತ. ಅಂದ್ರೆ ನೋಡುವುದಕ್ಕೆ ಮಾತ್ರ ಅದು, ಮೂಲ ದೇವರು ಬೇರೆ ಇರ್ತಾರೆ. ಹಾಗಾಗಿ ಜಾತ್ರೆಗಳ ಪರಿಕಲ್ಪನೆಯಲ್ಲಿ ಜಾತ್ರೆಗಳು ಅವು ಮೂಲತಃ ಸೆಕ್ಯುಲರ್ ಆಗಿರುವುದರಿಂದಲೇ ಲಕ್ಷಾಂತರ ಜನ ಜಾತ್ರೆಯಲ್ಲಿ ಬರಲಿಕ್ಕೆ ಆಗ್ತದೆ. ಅಂಗಡಿಗಳನ್ನು ಇಡ್ತಾರೆ, ವಸ್ತುಗಳನ್ನು ಮಾರಾಟ ಮಾಡ್ತಾರೆ, ಏನೇನೋ ನಡೀತದೆ ಅಲ್ಲಿ, ಸರ್ಕಸ್ ನಡೀತದೆ, ಸಿನಿಮಾ ಹಾಡುಗಳು ನಡೀತದೆ. ನೀವು ಗರ್ಭಗುಡಿಯೊಳಗೆ ಹೋಗಿ ಸಿನಿಮಾ ಹಾಡು ಹಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಉತ್ಸವ ಮೂರ್ತಿ ಎದುರು ಹಾಡ್ಬೋದು. ಹಾಗಾಗಿ ಈ ವ್ಯತ್ಯಾಸ ಇದೆಯಲ್ಲ, ಅದು ಭಾನು ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದ ಅವರು, ನಾನು ಆ ಮತ್ತೆ ಹೇಳ್ತಾ ಇದ್ದೀನಿ, ಯಾರಿಗೂ ಕೂಡ ಯಾರ ಭಾವನೆಗಳಿಗೂ ಕೂಡ ಧಕ್ಕೆ ಬಾರದ ಹಾಗೆ, ಹಾಗೆಂತ ತನ್ನ ನಿಲುವನ್ನು ಬಿಟ್ಟು ಕೊಡದೆ ಬ್ಯಾಲೆನ್ಸ್ ಮಾಡಿಕೊಂಡು ತುಂಬಾ ಅದ್ಭುತವಾಗಿ ಮಾಡಿದ್ರು. ಅದಕ್ಕೆ ನಾನು ಹೇಳಿದ ಕಳೆದ ಇಪ್ಪತ್ತೈದು ಮೂವರ್ಷ ಮೂವತ್ತು ವರ್ಷದಲ್ಲಿ ನಾನು ಇಷ್ಟು ಚಂದದ, ಇಷ್ಟು ಅರ್ಥಪೂರ್ಣವಾದ ಈ ಎಲ್ಲಾ ಬಿಕ್ಕಟ್ಟುಗಳ ನಡುವೆಯೂ ಕೂಡ ಒಂದು ಅತ್ಯುತ್ತಮವಾದ ಸಂದೇಶವನ್ನು ನಾವು ದೇಶಕ್ಕೆ ಕೊಡೋದಕ್ಕೆ ಸಾಧ್ಯ ಎಂಬುದನ್ನ ಭಾನು ಅವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇವತ್ತು ವೇದಿಕೆಯಲ್ಲಿ ತೋರಿಸಿದ್ದಾರೆ. ಇದು ಒಂದು ದೊಡ್ಡ ಘಟನೆ.
ಇಡೀ ಒಂದು ಸಮಾಜ ಧ್ರುವೀಕರಣಗೊಂಡು ಜಾತಿ ಧರ್ಮ ಅನ್ನೋ ಸಂಕುಚಿತ ಮನೋಭಾವದ ಈ ಸಂದರ್ಭದಲ್ಲಿ, ಅಂದ್ರೆ ಒಂದು ಬಿಕ್ಕಟ್ಟಿನ ಹೊತ್ತು ಅಂತ ತಾವು ಅದನ್ನ ಗುರುತಿಸಿದ್ರಿ. ಈ ಬಿಕ್ಕಟ್ಟಿನ ಹೊತ್ತಿನ ಈ ಘಟನೆಯನ್ನ ಒಂದ್ ಸರ್ ನಿಜವಾದ ಸರ್ವಜನಾಂಗದ ಶಾಂತಿಯ ತೋಟದ ಕಡೆಗೆ ಕರೆದುಕೊಂಡು ಹೋಗೋ ನಿಟ್ಟಿನಲ್ಲಿ ಎಷ್ಟು ಫಲಪ್ರದ ಆಗ್ಬೋದು, ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಇದನ್ನು ಕಾಲ ಹೇಳಬೇಕು, ಇದನ್ನು ಕಾಲ ಹೇಳಬೇಕು. ಈಗ ನೋಡಿ, ಮಾನ್ಯ ಸಂಸದರು, ಮೈಸೂರಿನ ಸಂಸದರು ಭಾನು ಅವರನ್ನ ನೇಮಕ ಮಾಡಿದಾಗ ಸ್ವಾಗತಿಸಿದರು ಅವರು. ಅವರು ಕನ್ನಡದ ಬಹಳ ದೊಡ್ಡ ಲೇಖಕಿ, ಸರ್ಕಾರ ಮಾಡಿದೆ, ನಾವು ಅದನ್ನು ಸ್ವಾಗತಿಸ್ತೇನೆ ಅಂತಂದ್ರು. ಆದ್ರೆ ಮರುದಿವಸ ಅವರು ಸ್ವಲ್ಪ ಟೋನ್ ಬದಲಾಯಿಸಿದ್ರು. ಯಾಕಂತಂದ್ರೆ ಅವರ ಮೇಲೆ ಪೊಲಿಟಿಕಲ್ ಪ್ರೆಷರ್ಗಳು ಬಂದಿರ್ ಬಂದ್ ಬಂದೇ ಬಂದಿರ್ತದೆ, ರಾಜಕೀಯ ಒತ್ತಡಗಳು ಬಂದಿರ್ತದೆ. ಅವ್ರು ಸ್ವಲ್ಪ ಬದಲಾಯಿಸಿದ್ರು. ಆದ್ರೂ ಬೇರೆ ಈ ಪ್ರತಾಪ್ ಸಿಂಹ ಎಲ್ಲ ಮಾತಾಡಿದ ಹಾಗೆ ಅವರು ಮಾತಾಡ್ಲಿಲ್ಲ. ಅವರು ತನ್ನ ಗೌರವವನ್ನ, ತನ್ನ ಅಭಿಪ್ರಾಯವನ್ನು ಹೇಳಿದ್ದಾರೆ.
ಘನತೆಯಿಂದಲೇ ಹಾ ಪ್ರಮೋದ ದೇವಿ ಅವರು ಕೂಡ ಅದನ್ನ ಹಾಗೆ ಹೇಳಿದ್ದಾರೆ, ಸರ್ಕಾರದ ತೀರ್ಮಾನ ಅವ್ರ ತೀರ್ಮಾನ ತಗೋತಾರೆ ಅಂತ.
ಹೌದು, ತನ್ನ ಗೌರವವನ್ನು ಅವರು ಹೇಳಿದ್ದಾರೆ. ಹೌದು. ಆಮೇಲೆ ಬಾನು ಅವರು ಕೂಡ ಹೇಳಿದ್ರು, ಮೈಸೂರು ಯದುವೀರರಂತವರು ಸಾವಿರ ಜನ ಸಂತತಿ ಆಗ್ಲಿ ಅಂತ ಹೇಳಿದ್ರು. ಹಾಗಾಗಿ ಅದು ದೊಡ್ಡ ಸಮಸ್ಯೆ ಅಲ್ಲ. ಬಟ್ ಸಮಸ್ಯೆ ಇರುವುದೇನಂದ್ರೆ ಪವರ್ ಪೊಲಿಟಿಕ್ಸ್ ಅಂತ ಇರ್ತೀವಲ್ಲ, ಇದು ಯಾವ ಇಶ್ಯೂವನ್ನು ಹೇಗೆ ತಿರುಗಿಸ್ತದೆ ಅಂತ ನಮಗೆ ನಿರೀಕ್ಷೆ ಮಾಡ್ಲಿಕ್ಕೆ ಆಗದಂತ. ಈಗ ಬಾನು ಬಂದಾಗ ಮುಸ್ಲಿಂ ಅಂತ ವಿರೋಧ ಮಾಡಿದ್ರು, ಆಮೇಲೆ ದೀಪಾ ಬಸ್ತಿಯನ್ನು ಮಾಡ್ಬೇಕಾಗಿತ್ತು ಅಂತ ಇವರಿವರ ನಡುವೆ ಜಗಳ ತರಲಿಕ್ಕೆ ಪ್ರಯತ್ನ ಪಟ್ಟರು. ಆಮೇಲೆ ಚಾಮುಂಡಿ ಬೆಟ್ಟ ಹತ್ತೋದಿಲ್ಲ ಅಂತ ಕೇಂದ್ರ ಸಂಸದೆಯೊಬ್ಬಳು ಬೊಬ್ಬೆ ಹತ್ತಿ ಬೊಬ್ಬೆ ಹೊಡೆದ್ರು. ಇದನ್ನೆಲ್ಲ ನೋಡುವಾಗ ಸೌಹಾರ್ದದ ಪರವಾಗಿ ನಾವೆಲ್ಲ ಕೆಲಸ ಮಾಡಬೇಕು. ನಮ್ಮ ಪ್ರಯತ್ನಗಳನ್ನು ನಾವು ಯಾವ ಕಾಲಕ್ಕೂ ಬಿಟ್ಟು ಕೊಡೋದಿಲ್ಲ. ನನ್ನ ಜೀವನದ ಕೊನೆಯ ಉಸಿರಿರುವವರೆಗೆ ನಾವು ನಂಬಿದ ತತ್ವಗಳಿಗೆ ನಾವು ಕೆಲಸ ಮಾಡ್ತೀವಿ. ಆದ್ರೆ ಇದರ ಪರಿಣಾಮ ಸಮಾಜದ ಮೇಲೆ ಏನಾಗ್ಬೋದು, ಮುಂದೆ ಏನಾಗ್ಬೋದು ಎಂಬುದನ್ನ ನಮಗೆ ನೇರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಅದನ್ನು ರಾಜಕೀಯ ನಿರ್ಧರಿಸ್ತದೆ. ಆದ್ರೆ ಆ ರಾಜಕೀಯವನ್ನು ಬದಲಾಯಿಸುವಂತ ಒಂದು ಒಂದು ಹೋರಾಟದ ಮಾದರಿಗಳನ್ನ ನಾವು ರೂಪಿಸ್ಕೊಳ್ಬೇಕು. ಬಹುಶಃ ಮೈಸೂರಿನಲ್ಲಿ ನಡೆದ ಇವತ್ತು ಘಟನೆ ಅಂಥ ಒಂದು ಕಮ್ಯುನಲ್ ಕೋಮುವಾದಿ ರಾಜಕೀಯಕ್ಕೆ ಹೆಂಗೆ ನಾವು ಉತ್ತರ ಕೊಡಬೇಕು ಎಂಬುದನ್ನ ಆ, ಎಂಬುದನ್ನು ತೋರಿಸಿದೆ. ನಾವು ಅದನ್ನು ಮುಂದುವರಿಸಬೇಕು ಅಂತ ಅನ್ನಿಸ್ತದೆ.
ಓಕೆ, ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ಮ ಜೊತೆಗೆ ಹಂಚ್ಕೊಂಡ್ರೆ ಧನ್ಯವಾದಗಳು ತಮಗೆ. ನಮಸ್ಕಾರ.